ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
JanaMana TV ವೀಕ್ಷಕರಿಗೆ ನಮಸ್ಕಾರ. ನಾವೀಗ ರಾಜೇಶ್ವರಿ ಗಣೇಶನವ್ರ ಮನೆಗೆ ಬಂದಿದ್ದೇವೆ. ಬಹಳ ಸಾಂಪ್ರದಾಯಿಕವಾಗಿ ನೋಡೋದಕ್ಕೆ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡುವಂತೆ ಬಹಳ ಚೆನ್ನಾಗಿ ಗೊಂಬೆಗಳನ್ನು ಜೋಡಿಸ್ಕೊಂಡು ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಮನೆಯಲ್ಲಿರುವಂಥ ಗೊಂಬೆಗಳನ್ನ ನೋಡೋದಕ್ಕೆ ಒಂದು ರೀತಿ ಖುಷಿಯಾಗುತ್ತೆ. ಅವರೀಗ ಅವರ ಪರಿಚಯವನ್ನು ಮಾಡ್ಕೋತಾರೆ.
ನಾನು ಎಲ್ಲರಿಗೂ ನಮಸ್ಕಾರ. ನಾನು ರಾಜೇಶ್ವರಿ ಗಣೇಶನ್, ಅರವಿಂದ ನಗರ್ ನಿವಾಸಿ. ಇದು ನಮ್ಮ ಮನೆಯವರು ಗಣೇಶ್ ಅಂದ್ಬಿಟ್ಟು. ನಾವು ಪ್ರತಿ ವರ್ಷ ಒಂದು ಈ ವರ್ಷವೂ ಬೊಮ್ಮೆ ಜೋಡಣೆ ಮಾಡಿದ್ದೀವಿ. ನಮ್ಮ ಮನೇಲಿ ಬೊಮ್ಮೆ ಜೋಡಣೆ ಪದ್ಧತಿ ಸುಮಾರು ಒಂದು 60 ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಮಾವನವ್ರ ಕಾಲದಿಂದ ಈ ಪದ್ಧತಿನೇ ಮಾಡಿಕೊಂಡು ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಈ ಸಲ ನಾವು 30 ಸ್ಟೆಪ್ಗಳಲ್ಲಿ ಬೊಮ್ಮೆಯನ್ನು ಜೋಡಿಸಿದ್ವಿ. ಅದನ್ನು 6 ವಿಭಾಗವನ್ನು ಮಾಡಿದ್ವಿ. ಇದು ಮೊದಲನೇ ವಿಭಾಗ. ಮೊದಲನೇ ಇದರಲ್ಲಿ ಗೌರಿಯನ್ನು ಇಟ್ಟಿದ್ದೀವಿ, ಅಲ್ಲಿ ಕಲ್ಗರುಡನಿದೆ, ಆಮೇಲೆ ದಕ್ಷಿಣಾಮೂರ್ತಿ ಇದೆ. ಎರಡನೇ ಮೆಟ್ಲಲ್ಲಿ ರಾಜರಾಜೇಶ್ವರಿ, ಪಂಚಮುಖ ಈಶ್ವರ, ಸೌಂದರ್ಯಲಹರಿ, ರಾಜರಾಜೇಶ್ವರಿ, ಆಂಡಾಲ ರಂಗಮನ್ನಾರು. ಮೂರನೇ ಮೆಟ್ಲಲ್ಲಿ ಆ ಕಳಸವನ್ನು ಇಟ್ಟು ಪಟದ ಬೊಮ್ಮೆಯನ್ನು ಇಟ್ಟಿದ್ದೀವಿ. ಇದು ಪಕ್ಕದಲ್ಲಿ ನವದುರ್ಗಗಳನ್ನು ಇಲ್ಲಿ ಇಟ್ಟಿದ್ದೀವಿ. ನಾಲ್ಕನೇ ಮೆಟ್ಟಲಲ್ಲಿ ಗಣಪತಿಯನ್ನು ಕೂರಿಸಿದ್ದೀವಿ. ಗಣಪತಿ ಕುಬೇರೇಶ್ವರನು ಇಲ್ಲಿ ಪಕ್ಕದಲ್ಲಿ ಜೋಡಣೆ ಮಾಡಿದ್ದೀವಿ. ಇಲ್ಲಿ ಅಷ್ಟಲಕ್ಷ್ಮಿಯರನ್ನು ಇಟ್ಟಿದ್ದೀವಿ. ಐದನೇ ಮೆಟ್ಟಲಲ್ಲಿ ಇಲ್ಲಿ ಪೂರಿ ಜಗನ್ನಾಥ ರಥಯಾತ್ರೆ ಮತ್ತು ರಾಧಾಕೃಷ್ಣರು, ಇಲ್ಲಿ ತಿರುಪತಿ ವೆಂಕಟರಮಣ ಸ್ವಾಮಿ ರುಕ್ಮಿಣಿ ಕಲ್ಯಾಣವನ್ನು ಜೋಡಣೆಯನ್ನೇ ಮಾಡಿದ್ದೀವಿ. ಆರನೇ ಮೆಟ್ಲಲ್ಲಿ ವಾರಾಹಿ ಮತ್ತು ಆ ದೀಪಕಂಬ ಪೂಜೆಯೂ ಇದೆ. ಈ ಸಲ ಹೊಸದಾಗಿ ತಗೊಂಡ ಕುಕ್ಕೆ ಸುಬ್ರಹ್ಮಣ್ಯ, ಅಭಿರಾಮಿ, ತಿರುಕಡಿಯೂರು ಅಭಿರಾಮಿ, ಕಾಂಚಿ ಮಹಾಪೆರಿಯವರು ಎಲ್ಲರೂ ಇದು ಐದನೇ ಮೆಟ್ಟ ಆರನೇ ಮೆಟ್ಲಲ್ಲಿ ಇದ್ದಾರೆ. ಇದು ಕಡದ್ಗಜನೂ ಇಲ್ಲಿದ್ದಾರೆ. ಏಳನೇ ಮೆಟ್ಲಲ್ಲಿ ಒಂದು ಸಣ್ಣದಾಗಿ ಒಂದು ಅಂಗಡಿಗಳೆಲ್ಲ ನಾವು ಪ್ರಾವಿಷನ್ ಸ್ಟೋರಲ್ಲಿ ಅಕ್ಕಪಕ್ಕ ಕಡೆಯಲ್ಲಿ ಏನೇನು ಸಾಮಾನು, ತರಕಾರಿ, ಹಾಲು, ದಿನಸಿ ಸಾಮಾನೆಲ್ಲ ಇರುತ್ತಲ್ವ, ಥರ ಎಲ್ಲ ಹಣ್ಣು ಅದೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಇಲ್ಲಿ ತಂಜಾವೂರು ತಲೆಯಾಟಿ ಬೊಮ್ಮೆಯನ್ನು ಇಲ್ಲಿ ಇಟ್ಟಿದ್ವಿ. ದೀಪಕಂಬಕ್ಕೆ ಕೈಯಲ್ಲೇ ಮಾಡಿ ಒಂದು ಲಕ್ಷ್ಮೀನಾರಾಯಣ ಸ್ವರೂಪವಾಗಿ, ಒಂದು ಲಕ್ಷ್ಮೀನೂ ಒಂದು ನಾರಾಯಣ ಸ್ವರೂಪವಾಗಿ ಮಾಡಿ ಈ ದೀಪಕಂಬವನ್ನು ಅಲಂಕರಿಸಿದ್ದೀವಿ. ಇದು ಎರಡನೇ ವಿಭಾಗ. ಇದು ಎರಡನೇ ವಿಭಾಗದಲ್ಲಿ ಕೃಷ್ಣರನ್ನೇ ಫುಲ್ಲು ಕೂರಿಸಿದ್ದೀವಿ. ಇಲ್ಲಿ ಕೃಷ್ಣರನ್ನೇ ಇಲ್ಲಿ ಫುಲ್ಲು 5 ಮೆಟಲ್ ಹಾಕಿ ಇಲ್ಲಿ ಎಲ್ಲ ಬಾಣ ಗಡ ಸುಮಾರು ಕೃಷ್ಣಾವತಾರದಲ್ಲಿ ಏನೇನು ಇರ್ತೋ ಕೃಷ್ಣರದ್ದು ಹುಟ್ಟಿದಿಂದ ಕೃಷ್ಣರು ಎಲ್ಲ ಇರುತ್ತೆ. ತೊಟ್ಟಿಲು ಕೃಷ್ಣರು ಇರುತ್ತೆ, ಆಮೇಲೆ ಪೂತನಿ ಸಂಹಾರ, ಅಲ್ಲಿ ಬಕಾಸುರವತೆ, ವನಭೋಜನ, ಆಮೇಲೆ ಪಂಢರಪುರ ಕೃಷ್ಣರು, ಪಾಂಡುರಂಗ ವಿಠಲ, ಇದು ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ, ಅಲ್ಲಿ ಭಜನೆ, ವಿಠಲ ಪಿಂಡಿ ಎಲ್ಲನೂ ಇಟ್ಟಿದ್ದೀವಿ. ಇದು ಮಿನಿಯೇಚರ್ ಈ ಸಲ ಹೊಸ್ದಾಗಿ ತಗೊಂಡಿದ್ವಿ. ಕೃಷ್ಣರದು ಮಿನಿಯೇಚರ್ ಬೊಂಬೆಗಳು ಕಾರ್ಡ್ಬೋರ್ಡಿನಲ್ಲಿ ಮಾಡಿರೋದು, ಇದು ಹೊಸ್ದಾಗಿ ತಗೊಂಡಿದ್ವಿ. ಈಗ ಸಲ ಇಲ್ಲಿ ಮೂರನೇ ವಿಭಾಗದಲ್ಲಿ ಇಲ್ಲಿ ಇಂದಿರನು ದೇವೇಂದ್ರನು ಕೂರಿಸಿದ್ದೀವಿ. ಅಲ್ಲಿ ಪಕ್ಕದಲ್ಲಿ ಸಂತಾನ ಗೋಪಾಲ ಕೃಷ್ಣರು, ಕೈಯಲ್ಲಿ ಮಗು ಇಟ್ಕೊಂಡಿರೋದು ಸಂತಾನ ಗೋಪಾಲ ಕೃಷ್ಣರು, ಲಕ್ಷ್ಮಿ ವರಾಹರು, ಅಲ್ಲಿ ಶ್ವೇತವರಾಹರು, ಇಲ್ಲಿ ಕಾಂಚಿ ವರದರಾಜ ಪೆರುಮಾಳು. ಎರಡನೇನಲ್ಲಿ ತ್ರಿವಿಕ್ರಮ ಇದೆ, ದಶಾವತಾರ ಇದೆ, ಮತ್ತು ಕೂರ್ಮಾವತಾರ ಇದೆ, ಇದು ಭೂವರಾಹರು ಇದೆ. ಇಲ್ಲಿ ಈ ಸಲ ಕಾನ್ಸೆಪ್ಟ್, ಮೇಯ್ನ್ ಕಾನ್ಸೆಪ್ಟ್ ಏನು ಮಾಡಿದ್ದೀನಿ ಅಂದರೆ, ನಮ್ಮ ಹ್ಯೂಮನ್ ಬಾಡಿಗೆ ಏನು ಬೇಕು, ಪಂಚಭೂತಗಳು ಬೇಕು. ಪಂಚ ಇಂದ್ರಿಯಗಳಂದರೆ ನಾವು ಬದುಕಿರೋಕ್ಕಾಗಲ್ಲ. ನಾವು ಇರೋದಕ್ಕೆ ಮಣ್ಣು ಬೇಕು, ಕುಡಿಯೋಕ್ಕೆ ನೀರು ಬೇಕು, ಆಮೇಲೆ ನಾವು ಅಡುಗೆ ಮಾಡೋದಕ್ಕೆಲ್ಲ ಬೆಂಕಿ ಬೇಕು, ಆಮೇಲೆ ನಾವು ಶ್ವಾಸ ಮಾಡೋದಕ್ಕೆ ವಾಯು ಬೇಕು. ನಾವು ಎಲ್ಲದಕ್ಕೆ ನಮ್ಗೆ ಏನು ಬೇಕು? ಸೂರ್ಯ ಚಂದ್ರ ಬೆಳಕಾಗಬೇಕು, ಅಗಳಾಗಬೇಕು, ಇಲ್ಲಲ್ವಾಕು ಅಲ್ವಾ, ಆಕಾಶ ಬೇಕು. ಸೊ ಇದನ್ನು ಐದು ಒಂದನ್ನು ಪಂಚ ಇಂದ್ರಿಯಗಳಂತ ನಾವು ಕರಿತೀವಿ. ಅದಕ್ಕೆ ಸಂಬಂಧಪಟ್ಟ ದೇವರುಗಳೆಲ್ಲ ಇಲ್ಲಿದೆ. ಒಂದು ಪಂಚಭೂತ ಸ್ಥಳಗಳಂತ ಕರಿತೀವಿ. ಇದು ನಾವು ಯೋಗ ಮಾಡಿದ, ಪ್ರಾಣಾಯಾಮ ಮಾಡ್ತೀವಿ, ಎಲ್ಲನೂ ಮಾಡೋದ್ರಿಂದನೂ ನಮ್ಮ ಪಂಚ ಇಂದ್ರಿಯಗಳು ಹೆಂಗೆ ನಾವು ಕಂಟ್ರೋಲ್ ಮಾಡಿ ನಾವು ಇಟ್ಕೊಂಡ್ರೆ ನಾವು ಹೆಲ್ತಿಯಾಗಿ ಇರ್ಬೋದು. ಅದಕ್ಕೆ ತಕ್ಕಂದು ಒಂದೊಂದು ಕ್ಷೇತ್ರಗಳಿದೆ, ಅದನ್ನು ಇಲ್ಲಿ ಜೋಡಿಸಿ ಎಲ್ಲ ಇಲ್ಲಿ ಮಾಡಿದ್ದೀನಿ. ಇಲ್ಲಿ ಎರ್ತ್ಗೆ ಮಣ್ಣಿಗೆ ಸಂಬಂಧಪಟ್ಟ ಕಾಂಚೀಪುರಂ, ಅಲ್ಲಿ ಮರಳಲ್ಲಿ ಪಾರ್ವತಿ ದೇವಿ ಲಿಂಗನ ಮಾಡಿ ಪೂಜೆ ಮಾಡಿದ್ದು. ಇವತ್ತು ನೋಡಿದ್ರೆ ನಾವು ಮರಲಿಂಗನೇ ಅಲ್ಲಿ ಇರೋದು, ಅದು ಮರಲಿಂಗನೇ ಅಲ್ಲಿ ಇರೋದು. ಅಲ್ಲಿ ಅದು ಅದಕ್ಕೆ ಅಭಿಷೇಕ ಮಾಡಲ್ಲ, ಬರೀ ಮುದು ಮಾಡ್ತಾ ಕಾಂಚೀಪುರಮಲ್ಲಿ. ಕಾಮಾಕ್ಷಿ ಇದು ಹೊಸ್ದಾಗಿ ತಗೊಂಡಿದ್ವಿ. ಇದು ನೀರು ಕ್ಷೇತ್ರ ಜಂಬುಕೇಶ್ವರ ತಿರುವಾಣೆಕಾವಲ್. ನೀರು ನಾವು ನಮ್ಮ ಬಾಡಿನಲ್ಲಿ 70% ನಮ್ಗೆ ನೀರೇ ಇರೋದು. ಅದು ನೀರು ಕ್ಷೇತ್ರ. ಅದು ನೀರು ಕೆಳಗಡೆ ಲಿಂಗ ಕೆಳಗಡೆ ಜಂಬುಕೇಶ್ವರ ಕಡೆ ಇವತ್ತು ಕಾವೇರಿ ಅದು ಕೆಳಗಡೆ ನೀರಿದೆ, ಅದ ಮೇಲೇ ಜಂಬುಕೇಶ್ವರ ಇರೋದು. ಅದು ಅಲ್ಲಿ ಉಚ್ಚಿಕಾಲ ಪೂಜೆ ಅಲ್ಲಿ ವಿಶೇಷ. ಅವ್ರು ಏನು ಮಾಡ್ತಾರೆ ಅಂದರೆ, ಅಂಬಾಲ್ ದೇವಸ್ಥಾನದಿಂದ ಅವರು ಪೂಜೆ ಮಾಡೋರು, ಹೆಣ್ಣು ಪೂಜೆ ಮಾಡೋರು ಸೀರೆ ಉಟ್ಕೊಂಡು ಬಂದು ಅಲ್ಲಿ ಗೋಪೂಜೆ ಮಾಡಿ ಈಶ್ವರನಿಗೆ ಪೂಜೆ ಮಾಡಿಬಿಟ್ಟು ಪ್ರತಿ ದಿನಾನು ಮಧ್ಯಾಹ್ನ ಉಚ್ಚಿಗಾಲ ಪೂಜೆ ಹಂಗೆ ಮಾಡ್ತಾರೆ. ಅದು ತುಂಬ ವಿಶೇಷ ಅಲ್ಲಿ ದೇವಸ್ಥಾನದಲ್ಲಿ. ಮೂರನೇದಾಗಿ ಇರೋದು ಅಗ್ನಿ ಕ್ಷೇತ್ರ ತಿರುವಣ್ಣಾಮಲೈ. ಅದು ಎಷ್ಟು ಯುಗಗಳಿಂದ ಇರೋದು, ತುಂಬ ಚೆನ್ನಾಗಿರುತ್ತೆ. ಆ 8 ಲಿಂಗಗಳಿದೆ, ಎಲ್ಲ ಈಶಾನ ಲಿಂಗ, ಕುಬೇರ ಲಿಂಗ, ವಾಯುಲಿಂಗ ಎಲ್ಲನೂ ಇದೆ. ಅದು ಅರ್ಧನಾರೀಶ್ವರ ಸ್ವರೂಪ ಅದು. ಅಷ್ಟು ಅದು ತಿರುವಣ್ಣಾಮಲೈನೂ ಅಲ್ಲಿ ಜೋಡಣೆ ಮಾಡಿದ್ದೀವಿ. ನೆಕ್ಸ್ಟ್ ಕ್ಷೇತ್ರ ನಮ್ಮ ಉಸಿರಾಡೋದಕ್ಕೆ, ನಮ್ಮ ಪ್ರಾಣಾಯಾಮ ಮಾಡೋದಕ್ಕೆ, ಉಸಿರಾಡೋದಕ್ಕೆಲ್ಲ ನಮ್ಮ ಇದು ಬೇಕಲ್ವಾ, ಈ ವಾಯು ಬೇಕು, ಅದು ಕಾಳಹಸ್ತಿ. ಇವತ್ತು ನೋಡಿದ್ರೆ ಕಾಳಹಸ್ತಿಲಿ ದೀಪ ಹೊರಗಡೆ ಇಟ್ಟಿರೋದು, ಆ ಗಾಳಿ ಇರುತ್ತಲ್ವ, ಅಲ್ಲೆಲ್ಲ ಅಲ್ಲಾಡುತ್ತೆ, ಬಟ್ ದೀಪ ಶಾಂತ ಆಗದೇ ಇಲ್ಲ. ಗಾಳಿ ಇರೋದ್ರಿಂದ ತೋರ್ಸೋಕ್ಕೆ ಅದು ದೀಪ ಹಿಂಗೆ ಹಿಂಗೆ ಆಡ್ತಾನೇ ಇರುತ್ತೆ, ಒಂದು ಸೆಕೆಂಡು ಅದು ನಿಲ್ಲಿಸಲ್ಲ. ಅಲ್ಲಿ ನೋಡಿದ್ರೆ ನೋಡ್ಬೋದು ಕಾಳಹಸ್ತಿನಲ್ಲಿ. ಇದು ಚಿದಂಬರಂ ಆಕಾಶ ಕ್ಷೇತ್ರ, ರಹಸ್ಯ ಇದೆ. ತಿರುವಾದಿರೆ ಅಲ್ಲೆಲ್ಲ ತುಂಬ ವಿಶೇಷ. ನಟರಾಜರ ಚಿತ್ಸಬೇಶ ಶಿವಕಾಮ ಸುಂದರಿ ನಮ್ಮದು ಹುಟ್ಟಿದ ಊರು ಅದು. ಅದು ಹೇಳಬೇಕಾದ್ರೆ ಒಂದು ಫುಲ್ಲು ಎಪಿಸೋಡೇ ಬೇಕು ಅದಕ್ಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಚಿದಂಬರಂ ಕ್ಷೇತ್ರ. ಈ ಪಂಚಭೂತಗಳು ಹೆಂಗಿರುತ್ತೋ ಪಂಚಭೂತ ಸ್ಥಳಗಳನ್ನು ಇಲ್ಲಿ ಮಾಡಿದ್ದೀವಿ. ಇದು ಅಯೋಧ್ಯೆ. ಈ ಸಲ ಅಯೋಧ್ಯೆ ರಾಮರಿಗೆ ಇದು ಇದು ಮಾಡಿ ಕುಂಭಾಭಿಷೇಕ ಮಾಡಿದ್ದಾರೆ ಅಲ್ವಾ, ಅದನ್ನು ಜೈ ಶ್ರೀರಾಮ್ ಅಲ್ಲಿ ಬಾಲರಾಮರನ್ನು ಕೂರಿಸಿ ಅದು ಥರ್ಮಕೋಲಲ್ಲಿ ನಾನೇ ಕೈಯಲ್ಲೇ ಮಾಡಿರೋದು. ಫಸ್ಟ್ ಅಲ್ಲಿ ಅಯೋಧ್ಯೆಯಲ್ಲಿ ಎಲ್ಲ ಇದೆ. ಲತಾ ಮಂಗೇಶ್ಕರ್ ಚೌಕ್ ಇದೆ, ಸರಯು ರಿವರ್ ಇದೆ, ಕನಕ್ ಮಹಲ್. ಕನಕ್ ಮಹಲ್ ಒಂದು ಕೈಕೇಯಿ ಬಂದು ಸೀತೆಗೆ ಮದುವೆ ಆಗಿದ ಬಂದಮೇಲೆ ಉಡುಗೊರೆ ಥರ ಕೊಟ್ಟಿದ್ದಂತೆ ಅದು ಮಹಲ್. ಅದು ತುಂಬ ಚೆನ್ನಾಗಿರುತ್ತೆ ಕನಕ್ ಮಹಲು. ಹನುಮಾನ್ ಗಡಿ, ಅದು ಮೆಟ್ಲೇರಿ ಮೇಲೆ ಹೋಗಿ ನೋಡಿದ್ರೆ ಹನುಮಾನ್ ಗಡಿ ತುಂಬ ಚೆನ್ನಾಗಿರುತ್ತೆ ಅದನ್ನು. ಆಮೇಲೆ ದಶರಥ್ ಮಹಲ್, ದಶರಥರು ಅಲ್ಲಿ ಇದ್ದು ವಾಸ ಮಾಡಿದ ಸ್ಥಳ ಆ ದಶರಥ್ ಮಹಲ್ ಎಲ್ಲನೂ ಇಲ್ಲಿ ಜೋಡಣೆ ಮಾಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಅದು. ಅಯೋಧ್ಯೆ ಶ್ರೀರಾಮ್ ಭಾಳ ಫುಲ್ಲು ಕಾನ್ಸೆಪ್ಟ್ ತಗೊಂಡು ಅದು ಮಾಡಿದ್ದೀವಿ. ನಮಗೆ ಯಾವಾಗ ಪಾರ್ಕ್ ಝೂ ಎಲ್ಲ ನಮ್ಮ ಅದು ಎಲ್ಲ ಇಲ್ಲಿ ಜೋಡಣೆ ಮಾಡಿದ್ದೀವಿ. ಇದು ನಾಲ್ಕನೇ ವಿಭಾಗ. ಇಲ್ಲಿ ಫುಲ್ಲು ಚಾಮುಂಡೇಶ್ವರಿಯಿಂದ ಹಿಡಿದು ಮೀನಾಕ್ಷಿ ಕಲ್ಯಾಣ, ಪ್ರದೋಷ ಸೆಟ್ಟು, ಆಮೇಲೆ ಇಲ್ಲಿ ಒಂದು ಕಳಶವನ್ನಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಸುಬ್ರಹ್ಮಣ್ಯ ದೇವರ, ಕಾರ್ತಿಕೇಯ ಮುರುಗನು, ಅರುಬಡೆ ವೀಡು, ಅದು ಕುಬೇರೇಶ್ವರ, ಅಯ್ಯನಾರು, ಇಲ್ಲಿ ಸಂಗೀತ ಮುಮ್ಮೂರ್ತಿಗಳು, ಆಮೇಲೆ ಸರಸ್ವತಿ ಪೂಜೆ, ಅಯ್ಯಪ್ಪನ್ ಸ್ವಾಮಿಮಲೆ, ಶಬರಿಮಲೆ ಅಯ್ಯಪ್ಪನ್ ಎಲ್ಲನೂ ಇಲ್ಲಿ ಅತ್ತಿವರದರ ಇದ್ರಲ್ವ ಅದು ಎಲ್ಲ ಇಲ್ಲಿ ಜೋಡಣೆ ಮಾಡಿದ್ವಿ. ಇಲ್ಲಿ ನಮ್ಮ ಜಂಬೂ ಸವಾರಿ, ನಮ್ಮ mysore ಫೇಮಸ್ ಜಂಬೂ ಸವಾರಿನೂ ಇಲ್ಲಿ ಪ್ರದಕ್ಷಿಣೆಗೆ ಇಟ್ಟಿರೋದು. ಫುಲ್ಲು ಆಗಿರೋದು. ಬಾಕ್ಸಿಂಗ್ ನಡೆಯುತ್ತಲ್ವ ಅದೂ ಇಲ್ಲಿ ಚಿಕ್ಕದಾಗಿ ಇಟ್ಟಿದ್ದೀವಿ. ಇದು ಮಣ್ಣು ಬೊಮ್ಮೆ ಜಯಚಾಮರಾಜ ಒಡೆಯರು, ಅದು ಕೃಷ್ಣರಾಜೇಂದ್ರ ಒಡೆಯರು, ಅದನ್ನು ಹಳೇದು ಬೊಮ್ಮೆಗಳು. ಇವಾಗ ಇವೆಲ್ಲ ಬರ್ತಾನೆ ಇಲ್ಲ. ಮುಂಚೆ ದಸರಾನಲ್ಲಿ ಸಿಗ್ತಾ ಇತ್ತು. ಆಮೇಲೆ ದಿವಸ ಗೌರಿ ಇಟ್ಟು ನಾವು ಸೌಂದರ್ಯಲಹರಿ ಪಾರಾಯಣ ಮಾಡಿ ಪೂಜೆ ಮಾಡ್ತಾಯಿದ್ವಿ, ಲಲಿತಾ ಸಹಸ್ರನಾಮ ಎಲ್ಲನೂ. ಅದನ್ನು ಇಲ್ಲಿ ಗೌರಿ ಇಟ್ಟು ಶ್ರೀಚಕ್ರ ಇಟ್ಟು ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದು ಆರನೇ ವಿಭಾಗ.
ಇದು ವೈಕುಂಠ ಏಕಾದಶಿ ನಡೆಯುತ್ತಲ್ವ, ಅದು ಒಂದು ಕಾನ್ಸೆಪ್ಟ್ ಗೋಪುರ ಇದೆ ಅಲ್ಲಿ. ಆಮೇಲೆ ವೇದಾರಣ್ಯಂ ನಾಲ್ವರು ಶೈವ ಸಿದ್ಧಾಂತದಕ್ಕೆ ಅಪ್ಪರ್ ಸುಂದರ್, ತಿರುನಾವುಕರಸರ್, ಮಾಣಿಕವಾಸಕರ್ ನಾಲ್ವರು ಪೂಜೆ ಮಾಡಿದ ಸ್ಥಳ, ಅದನ್ನು ಇಲ್ಲಿ ಇಟ್ಟಿದ್ವಿ. ರಾಮರದ್ದು ಫುಲ್ ಇದೆ, ಇಲ್ಲೂ ಇದೆ.
ಈ ಮನೆ ಅನ್ಸುತ್ತೆ.
ಆಮೇಲೆ ಇಲ್ಲಿ ತಿರುಪತಿ ಬ್ರಹ್ಮೋತ್ಸವ ಇದೆ. ನಾವು ಗುರುಭ್ಯೋ ನಮಃ ಅಂತ ಹೇಳ್ತೀವಲ್ಲ, ಎಲ್ಲ ಗುರುಗಳು ಶಂಕರ, ಮಧ್ವಾಚಾರ್ಯ, ರಾಮಾನುಜರ್ ಎಲ್ಲರ ಗುರುಗಳನ್ನು, ಆಮೇಲೆ ಅಕ್ಕಲ್ಕೋಟ್ ಮಹಾರಾಜರು, ಸ್ವಾಮಿನಾರಾಯಣನು, ರಾಘವೇಂದ್ರ ಸ್ವಾಮಿ ಗುರುಗಳು ಎಲ್ಲರೂ ಇಲ್ಲಿ ಇದೆ. ಛತ್ರಪತಿ ಶಿವಾಜಿನೂ ಇಲ್ಲಿ ಇಟ್ಟಿದ್ದೀವಿ. ಇದು ನಮ್ಮ ಸನಾತನ ಧರ್ಮ ಉಳಿಯೋದಕ್ಕೆ ಕಾರಣ ಯಾರು ಅಂದರೆ the great Chhatrapati Shivaji, ನಮ್ಗೆ ತುಂಬ ಇಷ್ಟವಾದವರು ಅವರು, ಅದನ್ನು ಇಟ್ಟಿದ್ದೀವಿ. ಇಲ್ಲಿ ರಾವಣನ ವೀಣೆ ನುಡಿಸಿ ಬೆಟ್ಟನ ಕರಗಿಸ್ತಾರಲ್ವ, ಅದನ್ನು ಇಲ್ಲಿ ಇಟ್ಟಿದ್ದೀವಿ. ಸುಮಾರು ಗೌರಿಗಳೆಲ್ಲ ಇಲ್ಲಿ ಜೋಡಣೆ ಮಾಡಿ ಇಟ್ಟಿದ್ದೀವಿ. ನಮ್ಮ ವಿಲೇಜ್ ರೈತ dasara ನಡೆಯುತ್ತಲ್ವ, ಹೆಂಗೆ ಬೆಳೆಯೋದು, ಅದೇ ಭತ್ತ ಎಲ್ಲ ಬೆಳೆಯೋದು ಹೆಂಗೆ ಇಲ್ಲಿ ಇಟ್ಟಿದ್ದೀವಿ. ಸಂಕ್ರಾಂತಿ ಹಬ್ಬ, ಈ ಸಲ ಕ್ರಿಕೆಟ್ ವರ್ಲ್ಡ್ ಕಪ್ ಆಯ್ತಲ್ವ, ಅದನ್ನು ಇಲ್ಲಿ ಜೋಡಣೆ ಮಾಡಿದ್ದೀವಿ. ಇಲ್ಲಿ ಮದುವೆಗಳು, ಎಂಗೇಜ್ಮೆಂಟು, ಮ್ಯಾರೇಜು, ರಿಸೆಪ್ಷನ್, ಬಳೆ ತೋರಿಸೋದು, ಸೀಮಂತ ಎಲ್ಲ ಇಲ್ಲಿ ಇದೆ. ಅದಕ್ಕೆಲ್ಲ ಇಟ್ಟಿರೋದು ಎಲ್ಲ ಇದೆ. ಯುವ dasara ನಮ್ಮ ಚಾಮುಂಡಿ ತಾಯಿನ ಬೆಟ್ಟವನ್ನು ಚಿಕ್ಕದಾಗಿ ಇಲ್ಲಿ ಮಾಡಿ, ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿದ್ದೀನಿ. ಇದನ್ನೇ ಚಾಮುಂಡಿ ಬೆಟ್ಟನೂ ಇಲ್ಲಿ ಮಾಡಿ ಪ್ರದಕ್ಷಿಣೆಗೆ ಇಟ್ಟಿದ್ದೀನಿ. ಅದು ರಥೋತ್ಸವ ನಡೆಯುತ್ತಲ್ವ ನವರಾತ್ರಿಯಲ್ಲಿ, ಒಂದು ದಿವಸ ಆದಮೇಲೆ ತೇರಾಗುತ್ತಲ್ವ, ಅದನ್ನು ಇಲ್ಲಿ ಇಟ್ಟಿದ್ದೀವಿ ಎಲ್ಲನೂ. ಇದು ರಂಗೋಲಿನಲ್ಲಿ ಹೆಂಗೆ ಮಹಿಷಾಸುರನ ಸಂಹಾರ ಬೇಲ್ ತಗೊಂಡು ಮಾಡ್ತಾರಲ್ವ, ಅದು ಒಂದು ಚಿಕ್ಕ ರಂಗೋಲಿಯಲ್ಲಿ ಇಲ್ಲಿ ಪ್ರದಕ್ಷಿಣೆಗೆ ಹಾಕಿದ್ದೀವಿ.
रुद्रेश्वरहृतः शिवस्वच्चर्चाय त्वदीयानां वासां प्रतिफलनरागारुणतया शरीरी शृङ्गारो रस इव रसां दोग्धि कुतुकम् हरालाकेशेषु प्रकृतिररला मन्दहसिते शिरीषा चित्ते दृशशोभाकुचतटे दृशं तन्वी मध्ये मृदुरसिचारोह विषये जगत्रातुं शम्भो जयति करुणाकाशिचरुणः कनककस्तूरी रजतकरबिम्बं जलमयं कलाभिः कर्पूरैः मरकतकण्ठं विविधम् अतस्त्वद्भोगेन प्रतिदिनमिदं रिक्तभुवनम्।
ವೀಕ್ಷಕರಿಗೆಲ್ಲ ನಮಸ್ಕಾರ. ಇಷ್ಟೊತ್ತು ಗೊಂಬೆಗಳೆಲ್ಲ ವೀಕ್ಷಣೆ ಮಾಡಿದ್ದೀರಾ. ಅದು ರಾಜೇಶ್ವರಿಯವರು ಬಹಳ ಸವಿಸ್ತಾರವಾಗಿ ಇದನ್ನೆಲ್ಲ ಕೂಡ ವರ್ಣನೆ ಮಾಡಿದ್ದಾರೆ. ನಿಮಗೂ ಕೂಡ ಇದು ಖುಷಿಯಾಗಿರ್ಬೋದು. ವೀಕ್ಷಕರೇ, ನೀವು ಬನ್ನಿ, ಗೊಂಬೆಗಳನ್ನು ವೀಕ್ಷಣೆ ಮಾಡಿ ಸಂತೋಷ ಪಡಿ ಅಂತ ಹೇಳ್ತಾ ನಮಸ್ಕಾರ ಮೇಡಮ್.
ನಮಸ್ಕಾರ, ಧನ್ಯವಾದಗಳು ಬಂದಿದ್ದಕ್ಕೆ.